ನಾನು ನಿಮ್ಮ Basavaraj, Keran organic private limited, Davanagere. ಈ ಪ್ಲಾಟು ಏನು ಕೆರಾನನ್ನು ಎರಡು ತಿಂಗಳಿಂದ ಬಳಸ್ತಾ ಇದ್ದಾರೆ. ಕರೆಕ್ಟಾಗಿ ಮೂರು ತಿಂಗಳು ಇಪ್ಪತ್ತು ದಿನದ ಪ್ಲಾಟ್ ಇದು. ಮೂರು ತಿಂಗಳು ಇಪ್ಪತ್ತು ದಿನ, ಇಪ್ಪತ್ತೊಂದು ದಿನದ ಪ್ಲಾಟು. ಇದರಲ್ಲಿ ಒನಿಟಾನು, ರ್ಯಾಪಿಡಾನು ಯೂಸ್ ಮಾಡಿದ್ದಾರೆ. ಮರಿಗಳು ಕೌಂಟಿಂಗ್ ಎಷ್ಟು ಬಂದಿದೆ ಇದನ್ನು ಕೌಂಟ್ ಮಾಡಿ ನಿಮಗೆ ಇವತ್ತು ತೋರಿಸ್ತೀನಿ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರು, ಹದಿನಾಲ್ಕು, ಹದಿನೈದು, ಹದಿನಾರು, ಹದಿನೇಳು, ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ತ್ಮೂರು, ಇಪ್ಪತ್ತ್ನಾಲ್ಕು, ಇಪ್ಪತ್ತೈದು, ಇಪ್ಪತ್ತಾರು. ಇಪ್ಪತ್ತಾರು ಮರಿಗಳ ತನಕನ ಕೌಂಟಿಂಗ್ ತೊಗೊಂಡಿದೆ. ಇವರು ಪ್ರತಿ ತಿಂಗಳು ಒಂದು ಎಕರೆಗೆ ಇಪ್ಪತ್ತೈದು ದಿನಕ್ಕೊಂದ್ಸಲ ಎರಡೂವರೆ ಲೀಟ್ರ್ ಬಾಸು, ಒಂದು ಲೀಟ್ರ್ ಓನಿಟಾನು ಮತ್ತು ಒಂದು ಕೆ ಜಿ ರ್ಯಾಪಿಡಾನು ಫಸ್ಟ್ನೇ ತಿಂಗಳಿಗೆ ಬಳಸ್ತಿರ್ತಕ್ಕಂಥದ್ದು. ಎರಡನೇ ತಿಂಗಳಿಂದ ಎರಡೂವರೆ ಲೀಟ್ರ್ ಓನಿಟಾನು, ಒಂದು ಕೆ ಜಿ ರ್ಯಾಪಿಡಾನು ಡ್ರಂಚಿಂಗ್ ಒಳಗಡೆ, ಸ್ಪ್ರೇದೊಳಗಡೆ ಒಂದು ಲೀಟ್ರ್ ಓನಿಟಾನು ಒಂದು ಡ್ರಮ್ಮಿಗೆ, ಜಿಂಕು ಫೆರಸ್ಸು ಹನ್ನೆರಡು ಪರ್ಸೆಂಟ್ ಇರ್ತಕ್ಕಂಥದ್ದು ರೆಗ್ಯುಲರ್ ಸ್ಪ್ರೇದೊಳಗೆ ಬಳಸಿದ್ದಾರೆ. ಧನ್ಯವಾದಗಳು.